ಗೃಹಲಕ್ಷ್ಮಿ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ರೋ ಅಂಥವ್ರಿಗೆ ಒಂದು ಸಿಹಿ ಸುದ್ದಿ ಏನಪ್ಪ ಅಂದರೆ, ರಾಜ್ಯ ಸರ್ಕಾರ ಇದುವರೆಗೂ ಯಾರ್ದೆಲ್ಲ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಎರಡು ತಿಂಗಳು ಮೂರು ತಿಂಗಳು ಎಷ್ಟು ತಿಂಗಳು ಹಾಕಿರಲಿಲ್ವೋ ಅದೆಲ್ಲನೂ ಕೂಡ ಹಾಕಿದೆ. ಇದು ನಾನು ಅಕ್ಕಪಕ್ಕದಲ್ಲಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಒಳಪಟ್ಟಿದ್ದಾರೋ ಅಂಥವ್ರನ್ನೆಲ್ಲರನ್ನೂ ಕೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅವ್ರ ಪಾಸ್ಬುಕ್ನ ಇಸ್ಕೊಂಡು ನೋಡಿದಾದ ನಂತರ ನಾನು ನಿಮಗೆ ಈ ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೀನಿ. ನಿಮಗೂ ಏನಾದರೂ ಬಂದಿದೆಯಾ ಅಂತ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಯಾವ್ಯಾವ ಜಿಲ್ಲೆಗೆ ಬಂದಿಲ್ಲ, ಯಾರಿಗೆ ಬಂದಿಲ್ಲ ಅಂತ ನೋಡಿ ಒಂದ್ಸರಿ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ. ರಾಜ್ಯ ಸರ್ಕಾರ ಅಂದರೆ Lakshmi hebbalkar ಅವರು ಅವಾಗವಾಗ ಹೇಳ್ತಾನೆ ಇದ್ದರು, ಸಿಕ್ಕಿದಾಗೆಲ್ಲನೂ ಕೊಡ್ತೀವಿ, ಇನ್ನು ಎರಡು ತಿಂಗಳಿದೆ ಅಂತ. ಹಂಗೆ ಅದೇ ರೀತಿಯಲ್ಲಿನೇ ಅವರು ಎಲ್ಲ ಒಂದು ಗೃಹಲಕ್ಷ್ಮಿಯರಿಗೂ ಕೂಡ ಆ ಒಂದು ಹಣವನ್ನು ತಲುಪಿಸಿದ್ದಾರೆ. ಸೊ ಎಲ್ಲರಿಗೂ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಎಷ್ಟೇ ತಡ ಆದರೂ ಕೂಡ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ. ಯಾವುದಾದ್ರೂ ಕೆಲವೊಂದು ಪ್ರಾಬ್ಲಮಿಂದ ಈ ಒಂದು ಹಣ ಬೆಲ್ ಬಿಡುಗಡೆ ಮಾಡೋದು ಲೇಟ್ ಆಗಿರ್ಬೋದು, ಇಲ್ಲ ಜಿಲ್ಲೆವಾರು ಹಂಚಿಕೆಯಲ್ಲಿ ಲೇಟ್ ಆಗಿರ್ಬೋದು ಅಷ್ಟೇ. ಒಂದೊಂದು ಜಿಲ್ಲೆ ಆದ ನಂತರ ಒಂದೊಂದು ಜಿಲ್ಲೆಗೆ ಹಾಕೊಂಬರೋದ್ರಿಂದ ಸ್ವಲ್ಪ ಲೇಟ್ ಆಗಿರುತ್ತೆ. ಸೊ ನಿಮಗೂ ಬಂದಿರ್ಬೋದು, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿಯರಿಗೆ ಹಣವನ್ನು ಕೊಡೋದು ಮಾತ್ರ ಅಲ್ಲ, ಈ ಹಣ ಒಳ್ಳೆ ರೀತಿಯಲ್ಲಿ ಒಂದು ಉಪಯೋಗ ಆಗಬೇಕು, ಹೆಣ್ಮಕ್ಳು ಒಂದು ಆರ್ಥಿಕವಾಗಿ ಸಬಲೀಕರಣವನ್ನು ಹೊಂದಬೇಕು ಅಂದರೆ ಅವರೇ ಓನಾಗಿ ಏನಾದರೂ ಒಂದು ಬಿಸ್ನೆಸ್ ಮಾಡೋವಷ್ಟು ಶಕ್ತಿ ಅವ್ರಿಗೆ ಬರಬೇಕು ಅನ್ನೋ ಉದ್ದೇಶದಿಂದಾಗಿ ರಾಜ್ಯ ಸರ್ಕಾರ ಮತ್ತೊಮ್ಮೆ ಇವಾಗ ಇನ್ನೊಂದು ಹೊಸ ಗುಡ್ ನ್ಯೂಸ್ನ ಕೊಟ್ಟಿದೆ. ಇದು ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಸಂಘ ಅಂತ ಹೇಳಿ. ಇದನ್ನು ಕೂಡ ನಾನು ಸುಮ್ಮನೆ ಹೇಳ್ತಾ ಇಲ್ಲ ನಿಮಗೆ, ನಾನು ಕೂಡ ನಿಜಾನ ಸುಳ್ಳ ಅಂತ ಎಲ್ಲ ಚೆಕ್ ಮಾಡಿನೇ ಈ ಒಂದು ವಿಷಯನ ನಿಮಗೆ ತಿಳಿಸ್ತಾ ಇರೋದು. ನೀವು ಕೂಡ ಮುಂದಿನ ದಿನದಲ್ಲಿ ಚೆಕ್ ಮಾಡ್ಕೋಬೋದು. ಇದನ್ನು ಈ ಒಂದು ಗೃಹಲಕ್ಷ್ಮಿ ಸಂಘವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇರೋದು ಸಿ ಎಂ ಸಿದ್ದರಾಮಯ್ಯನವರು ಹಾಗೆ ಮತ್ತು Lakshmi hebbalkar ಅವರೇ ಹೇಳ್ತಾ ಇರೋವಂಥದ್ದು. ಇದು ಏನಕ್ಕಪ್ಪ ಅಂತಂದರೆ ಹೆಣ್ಮಕ್ಳು ಇನ್ನೂ ಆರ್ಥಿಕವಾಗಿ ತುಂಬ ಮುಂದೆ ಬರಬೇಕು. ಅವರು ಈ ಒಂದು ನಾವು ಕೊಡುವಂಥ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಹಣ ಏನಿರುತ್ತೆ ಅದನ್ನು ಬೇರೆ ರೀತಿಯಲ್ಲಿ ಬಳಸ್ಕೊಂಡೇನೆ ಒಳ್ಳೆ ರೀತಿಯಲ್ಲಿ ಅಂದರೆ ಒಂದು ಬಿಸ್ನೆಸ್ಗೆ ಏನಕ್ಕಾದರೂ ಅವರು ಬಳಸ್ಕೊಂಡು ಜೀವನದಲ್ಲಿ ಅವ್ರ ಸ್ವಂತ ಕಾಲ ಮೇಲೆ ಅವ್ರು ನಿಂತು ಮುಂದೆ ಬರಬೇಕು ಅನ್ನೋದೇ ಅವರ ಉದ್ದೇಶ ಆಗಿದೆ. ಅದಕ್ಕೋಸ್ಕರವಾಗಿ ಈ ಒಂದು ಸಂಘವನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈ ಸಂಘಕ್ಕೆ ನೀವೇನಾದರೂ ಸೇರ್ಕೋಬೇಕು ಅಂತಂದರೆ ಸ್ಟಾರ್ಟಿಂಗಲ್ಲಿ ಫೀಸ್ನ ಕೊಟ್ಟು ಸೇರ್ಕೋಬೇಕು ಅಂತ ತಿಳಿದು ಬಂದಿದೆ. ಹಾಗೇನು ಮನ್ ತಿಂಗಳು ತಿಂಗಳು ಕಟ್ಟಬೇಕಾ ಅನ್ನೋದು ಇನ್ನೂ ಕೂಡ ಅಷ್ಟೊಂದಾಗಿ ತಿಳಿದು ಬಂದಿಲ್ಲ. ಅದೇನಾದರೂ ತಿಳಿದ್ರೆ ನಾನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಈ ಒಂದು ಸಂಘಕ್ಕೆ ಹೆಂಗೆ ಸೇರ್ಕೋಬೇಕಪ್ಪ ಅಂತಂದರೆ ಆಲ್ರೆಡಿ ಇದಕ್ಕಾಗಲೇ ಮುಂಚೆನೇ ಗೊತ್ತಾಗಿ ಸುಮಾರು ಹೆಣ್ಮಕ್ಳೆಲ್ಲರೂ ಕೂಡ ಅರ್ಜಿ ಹಾಕಿದಾರಂತೆ. ಇವಾಗಲೂ ಕೂಡ ಏನು ಕೊನೆ ಇಲ್ಲ, ನೀವು ಕೂಡ ಅರ್ಜಿನ ಸಲ್ಲಿಸ್ಬೋದು. ಇದನ್ನು ಸಲ್ಲಿಸೋದಕ್ಕೆ ನೀವು ಯಾವುದೇ ಬೆಂಗಳೂರಿಗೆ ಹೋಗಿ ಕ್ಯೂ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ನಿಮ್ಮ ಹತ್ತಿರ ಇರುವಂಥ ಆಶಾ ಕಾರ್ಯಕರ್ತರಾಗ್ಬೋದು ಅಥವಾ ಅಂಗನವಾಡಿಗಳಿಗಾಗ್ಬೋದು, ಅಲ್ಲಿ ಹೋಗಿ ನೀವು ಇದ್ರ ಬಗ್ಗೆ ಕೇಳಿದಾಗ ಅದಕ್ಕೆ ಬೇಕಾಗಿರೋಂಥ ಒಂದು ಅಪ್ಲಿಕೇಶನ್ನ ಕೊಡ್ತಾರೆ. ಅದನ್ನು ಫಿಲ್ ಮಾಡಿ ನೀವು ಅವ್ರು ಕೇಳೋವಂಥ ಪ್ರೂಫ್ನೆಲ್ಲನೂ ಕೊಟ್ಟರೆ ಸಾಕು, ಈ ಒಂದು ಸಂಘಕ್ಕೆ ನೀವು ಕೂಡ ಸೇರ್ಕೋಬೋದು. ಇನ್ನೊಂದು ಕಂಡೀಷನ್ ಏನಪ್ಪ ಅಂತಂದರೆ, ನೀವು ಈ ಗೃಹಲಕ್ಷ್ಮಿ ಯೋಜನೆಯ ಸಂಘಕ್ಕೆ ಸೇರ್ಕೋಬೇಕು ಅಂದರೆ ನೀವು ಗೃಹಲಕ್ಷ್ಮಿ ಯೋಜನೆಯ ಒಂದು ದುಡ್ಡನ್ನು ಪಡ್ಕೊಳ್ಳೋ ಅಂಥವ್ರಾಗಿರಬೇಕು. ಬೇರೆ ಎಲ್ಲರಿಗೂ ಕೂಡ ಇದರಲ್ಲಿ ಸೇರಿಸ್ಕೊಳ್ಳೋಕ್ಕಾಗಲ್ಲ. ಬರೀ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆಯೋರಿಗೆ ಮಾತ್ರ ಈ ಒಂದು ಸಂಘಕ್ಕೆ ಸೇರ್ಕೊಳ್ಳೋವಂಥ ಅವಕಾಶ ಇರುತ್ತೆ.
ಸೊ ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಬಂದಿದೆಯೋ ಅವರೆಲ್ಲ ತುಂಬಾ ಖುಷಿಪಟ್ಟಿದ್ದಾರೆ. ಅದೇ ರೀತಿಯಾಗಿ ಯಾರಿಗೆಲ್ಲ ಬಂದಿಲ್ವೋ ದಯವಿಟ್ಟು ಯಾವ ಜಿಲ್ಲೆನಲ್ಲಿ ಬಂದಿಲ್ಲ ಅಂತ ತಿಳ್ಕೊಳ್ಳೋದಕ್ಕಾದ್ರೂ ಆದ್ರೂ ನೀವು ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. Thank you.